ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, mid variant.
Okay.
33,000 kilometer driven ಆಗಿದೆ ಗಾಡಿ.
Single owner?
Second owner sir.
Second owner.
Second owner.
Only 33 ಅಷ್ಟೇ?
ಅಷ್ಟೇನೆ ಸರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, 2,85,000 ಕೋಟ್ ಮಾಡ್ತಾ ಇದೀನಿ ಸರ್. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ sir. Sir, 2014 model, second owner, Highline, top end vehicle. ಗಾಡಿ 73,000 kilometer driven ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಫ್ರೆಶ್ ಆಗಿ ಇನ್ಶೂರೆನ್ಸ್, ಫ್ರೆಶ್ ಆಯಿಲ್ ಸರ್ವಿಸ್. ಗಾಡಿ ಬಂದ್ಬಿಟ್ಟು 4,50,000 ಕೊಟ್ಬಿಡೋಣ ಸರ್ ಫೈನಲ್.
ಫೋರ್.
50,000 ತಗೊಂಬನ್ನಿ ಸರ್, 4 ಲಕ್ಷ ಲೋನ್ ಮಾಡಿಸ್ಬಿಟ್ಟು ಕೊಡ್ತೀನಿ ಗಾಡಿನ.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ, ಹೊಸ ಸ್ಟಾಕ್ ಎಲ್ಲ ಬಂದಿದೆ. ನೋಡ್ತಾ ಇರ್ಬೋದು. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸೊ ನಮ್ಮ ವಿಡಿಯೋ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇದೆ?
ಹೌದು ಸರ್, ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ ಸರ್, ಈ ವೆಹಿಕಲ್ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
Sir, 10.75 negotiable sir.
10,75,000, ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ sir. 19 sir, Highline plus, full top end.
Okay okay
Single owner ಗಾಡಿ, 60,000 kilometer driven ಆಗಿದೆ. 9 lakh negotiable sir.
9 lakh.
Single owner. Sir, 1 lakh kilometer driven ಆಗಿದೆ ಗಾಡಿ. 8,25,000 negotiable ಆಗುತ್ತೆ ಸರ್ ಗಾಡಿ.
ಸೊ ನೋಡ್ತಾ ಇರ್ಬೋದು, 8 ಲ್ಯಾಕ್ಸ್ ಸಣ್ಣ ಪುಟ್ಟ ನಿಮ್ಗೆ ನೆಗೋಷಿಯಬಲ್ ಆಗುತ್ತೆ.
W8 top end vehicle sir.
W8 top end vehicle. ನಿಮ್ಗೆ ಅಲ್ಲಿ ಎಷ್ಟು, ಸಿಕ್ಸ್ ಏರ್ ಬ್ಯಾಗ್ ಬರುತ್ತಾ?
Six air bag ಬರುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಸಿಕ್ಸ್ ಏರ್ ಬ್ಯಾಗ್ ಬರುವಂತ ವೆಹಿಕಲ್, ಫ್ಯಾಮಿಲಿ ಪರ್ಪಸ್ ಮಾತ್ರ ಸೂಪರ್. 8 ಲ್ಯಾಕ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಯಾರು ಕೊಡ್ತಾರೆ ಸರ್ 15 ಮಾಡಲು?
ಎರ್ಟಿಗಾ?
7 ಲ್ಯಾಕ್ ಮೇಲೆ ಲೋನ್ ಆಗುತ್ತೆ ಸರ್ ಗಾಡಿಗೆ.
ಈ ಗಾಡಿಗೆ 7 ಲ್ಯಾಕ್ಸ್ ಲೋನೇ ಆಗೋಗ್ಬಿಡುತ್ತೆ.
ಲೋನೇ ಆಗುತ್ತೆ 7 ಲ್ಯಾಕ್ ತನಕ.
ಓಕೆ ಸರ್, ಎರ್ಟಿಗಾ ಬೇಕಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ರು, ಅವ್ರಿಗೋಸ್ಕರ ಎರ್ಟಿಗಾ ಇದೆ. ಅದು ಕೂಡ ಡೀಸೆಲ್, ಪೆಟ್ರೋಲ್ ಇದು?
ಸರ್, ಡೀಸೆಲ್ ಜಡ್ಡಿ ಗಾಡಿ ತುಂಬಾ ಚೆನ್ನಾಗಿದೆ. ಮೈಂಟೈನ್ ಎಲ್ಲ ಒಳ್ಳೆ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಗಾಡಿ. ಇದು 7,10,000 ಹೇಳ್ತೀವಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ಕ್ಲೀನ್ ಆಗಿದೆ ಓಮ್ನಿ ಮಾತ್ರ. ಸರ್, ಎಷ್ಟು ರನ್ ಆಗಿದೆ ಇದು ಓಮ್ನಿ?
ಸರ್, ಏಟ್ ಸೀಟರ್ ಇದು, 75,000 ಕಿಲೋಮೀಟರ್ ರನ್ ಆಗಿದೆ.
ಬರೀ 75,000 ಅಷ್ಟೇ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ಓನರ್ಶಿಪ್ ಏನಾಗಿದೆ?
Sir, 2018 model, single owner vehicle.
Sir, ಈ ವೆಹಿಕಲ್ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು 340 ಕೊಡೋಣ ಸರ್.
3,40,000.
40,000 ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ 100% ಸಿಗುತ್ತೆ. ನಿಮ್ಗೆ ಬರೀ 3,40,000 ಗೆ ಫೈನಲ್ ಮಾಡಿ ಕೊಡ್ತಿದಾರೆ.
ಕೊಡೋಣ ಸರ್.
ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್.
ಇದು ತುಂಬಾ ಚೆನ್ನಾಗಿದೆ.
ಇದ್ರಲ್ಲಿ ಎಲ್ಲ ಫೀಚರ್ಸ್ ಬರುತ್ತೆ ನಿಮ್ಗೆ. Defogger, air bag, ABS and reverse parking camera sensors, alloy wheels ಎಲ್ಲ ಬರುತ್ತೆ. ಸರ್, ಎಷ್ಟು ರನ್ ಆಗಿದೆ ಗಾಡಿ ಇದು? 80,000 ಹೊಡಿದೆ.
ಹೌದು ಸರ್.
ಬ್ರಿಡ್ಜ್ಸ್ಟೋನ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. And
sir, 450 final ಕೊಡೋಣ ಸರ್.
4,50,000 final, diesel.
50,000 final ಕೊಡೋಣ. ಹೌದು ಸರ್, 3,75,000 loan ಆಗುತ್ತೆ. ಒಂದ್ 80,000 ಕ್ಯಾಶ್ ತಂದ್ಬಿಟ್ಟು ಗಾಡಿ ತಗೊಂಡೋಗಿ sir.
ZXi full top end vehicle ನಿಮ್ಗೆ 2016 ಮಾಡ್ಲು.
ಸರ್, VX ಏನೇ ಐದು ಕಡಿಮೆ ಯಾರು ಕೊಡಲ್ಲ.
ಹೌದು.
2000 ZX ಏನೇ ಕೊಡ್ತೀವಿ ಸರ್, ZX plus.
So ನೋಡ್ತಾ ಇರ್ಬೋದು, ಈ ಕಾರ್ ಆಲ್ಮೋಸ್ಟ್ ನಿಮ್ಗೆ ಒಂದು ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ಕಂಪನಿ ಫಿಟೆಡ್ ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ವೆಹಿಕಲ್ ಎಷ್ಟು ರನ್ ಆಗಿದೆ?
Sir, 90,000 kilometre, showroom history ಇದೆ.
ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, touch screen, leather interiors, push button start ಬರುತ್ತೆ. ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಬಂದ್ರೆ ಫುಲ್ ಟಾಪ್ ಎಂಡ್ ಆಪ್ಷನಲ್ ಅಂತಾನೆ ಗಾಡಿ. ಅಂಡ್ ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಬರ್ತೈತೆ. ಅಂಡ್ ಸರ್, ಏನ್ ಹೇಳಿದ್ದು ಪ್ರೈಸ್ ಇದು?
Sir, 5,60,000.
560.
560, 4,30,000. ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀರಾ?
ಕೊಡೋಣ ಸರ್, ಕೊಡೋಣ.
ಓಕೆ. ಹಾಯ್, ನಮಸ್ತೆ, welcome back to the YouTube of friends. ಇವಾಗ ಬಂದ್ಬಿಟ್ಟು ನಾವು ಕಾರ್ ಲೈನ್ಸ್ ಹತ್ರ ಇದೀವಿ. ಹತ್ತತ್ರ ಸುಮಾರು ದಿವಸ ಆಯ್ತು ಇಲ್ಲಿ ಬಂದು ವಿಡಿಯೋ ಮಾಡ್ತಿಲ್ಲ, ಯಾಕಂದ್ರೆ ಬಂದಾಗೆಲ್ಲ ಸ್ಟಾಕ್ ಹಂಗೆ ಖಾಲಿ ಆಗ್ತಿತ್ತು. ಬಟ್ ಈ ಸಲ ಮಾತ್ರ ನಿಮ್ಗೋಸ್ಕರ ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ನಿಲ್ಸಿದ್ದಾರೆ. ಹತ್ತತ್ರ 40 to 50, 60 vehicles ಇದೆ ನಿಮ್ಗೆ. ಎಲ್ಲಾ ಕಾರ್ಗಳು, ಎಲ್ಲ ಮಾಡಲ್ ಗಾಡಿಗಳು. ಸೊ ನೋಡ್ತಾ ಇರ್ಬೋದು, ಎಕ್ಸಾ ಹುಡ್ಕೋರು ಎಕ್ಸಾ ಇದೆ, 8 ಸೀಟರ್ ಇನೋವಾ ಇದೆ, ಪೋಲೋ ಇದೆ, Bolero and XUV 500, Ertiga, Verna, complete petrol, diesel, Swift ಎಲ್ಲ ಫುಲ್ ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ ಈ ಸಲ ಬಂದ್ಬಿಟ್ಟು. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಹರ್ಷ ಸರ್ ರೆಡಿ ಇದಾರೆ. And sir, welcome to channel, sir.
ಆಯ್ತು sir. ಸರಿ ಸರ್.
Sir, ಹೆಂಗಿದ್ದೀರಾ?
ಆರಾಮ್ ಸರ್, ನೀವು?
ಆರಾಮ್ ಸರ್. ಸುಮಾರು ದಿವಸ ಆಯ್ತು ವಿಡಿಯೋ ಮಾಡಿಲ್ಲ.
ತುಂಬಾ ದಿನ ಆಯ್ತು ಸರ್, ಹೌದು.
ಸೊ ಅದಕ್ಕೆ ಈ ಸಲ ಪರ್ಟಿಕ್ಯುಲರ್ ಆಗಿ ಮಾಡ್ಬೇಕಂತಾನೆ ಬಂದಿರೋದು. ಅಂಡ್ ಎಷ್ಟು ವೆಹಿಕಲ್ಸ್ ಇದೆ ನಿಮ್ಮ ಹತ್ರ?
ಸರ್, ಇವಾಗ ಒಂದು 50+ ಇದೆ.
50+ ವೆಹಿಕಲ್ಸ್ ಇದೆಯಾ?
ಹೌದು ಸರ್, ಇದೆ 50 plus.
And sir, ಇವಾಗ ಲೋ ಬಡ್ಜೆಟ್ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ?
Sir, 2006 7, 1.5 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
1,50,000ದಿಂದ ಗಾಡಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ, ಹೌದು ಸರ್.
ಅಂಡ್ ಲೋನ್ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ?
ಲೋನ್ ಎಲ್ಲ ಗಾಡಿಗೂ ಲೋನ್ ಮಾಡಿಸ್ತೀವಿ ಸರ್. ಆ ಬಜೆಟ್ ಅಲ್ಲೂ ಲೋನ್ ಆಗುತ್ತೆ ಗಾಡಿಗೆ.
ಆ ಬಡ್ಜೆಟ್ ಅಲ್ಲೂ ಕೂಡ ಲೋನ್ ಆಗುತ್ತೆ.
ಹೌದು, ಲೋನ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಲೋ ಬಡ್ಜೆಟ್ ಬೇಕಂದ್ರೆ ಲೋ ಬಡ್ಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಡ್ಜೆಟ್ ಸಿಗುತ್ತೆ, ಈ ತರ ಸೂಪರ್ ಲಕ್ಸುರಿ SUV vehicles ಸಿಗುತ್ತೆ ನಿಮ್ಗೆ. ಕಂಪ್ಲೀಟ್ ಆಲ್ ರೌಂಡ್ ವೆಹಿಕಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, 100% ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ಕಾರ್ ಏನಾದ್ರು ತಗೊಳ್ಳೋ ಪ್ಲಾನ್ ಇದ್ರೆ ಕಂಪಲ್ಸರಿ ವಿಡಿಯೋನ ಎಂಡ್ ಗಂಟ ನೋಡಿ, ಯಾಕಂದ್ರೆ ನಿಮ್ಗೆ ಅದರಲ್ಲೇ 99% ನಿಮ್ಗೆ ಕಾರ್ ಬಗ್ಗೆ ಡೀಟೇಲ್ಸ್ ಎಲ್ಲ ಕವರ್ ಆಗಿರುತ್ತೆ. ಓನರ್ಶಿಪ್ ಆಗಿರ್ಲಿ, ಎಷ್ಟು ರನ್ ಆಗಿದೆ, ಮಾಡಲ್ ಯಾವುದು ಅಂಡ್ ಒಳಗಡೆ ಏನೆಲ್ಲ ಫೀಚರ್ಸ್ ಎಲ್ಲ ಬರುತ್ತೆ, ಅದರಲ್ಲೇ ಕವರ್ ಮಾಡಿರ್ತೀವಿ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಸರ್. ಬನ್ನಿ ಸರ್. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಹೊಸ ಸ್ಟಾಕ್ ಎಲ್ಲ ಬಂದಿದೆ. ನೋಡ್ತಾ ಇರ್ಬೋದು, exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸೊ ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಟೊಯೋಟಾ ಇನೋವಾ ಇದೆ. ಸರ್, ಯಾವ ಸರ್ ಮಾಡ್ಲಿದು?
Sir, 2016 Innova, G version, second owner, 1,60,000 kilometre driven ಆಗಿದೆ, ಶೋರೂಮ್ ಹಿಸ್ಟ್ರಿ.
Okay
ಸರ್, 11.25 ಲಕ್ಷ ಹೇಳ್ತೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಸ್ವಲ್ಪ ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ ಸರ್. ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ,
ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು G version top end sir ಇದು?
Sir, G version.
Middle variant. But ನಿಮ್ಗೆ ಇದರಲ್ಲಿ air bag, ABS, leather interiors and touch screen ಎಲ್ಲ ಬರುತ್ತೆ ನಿಮ್ಗೆ.
ಹೌದು sir.
ಅಂಡ್ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು ಗಾಡಿ. ಸೊ 2.5 V version ಗಾಡಿ. ಅಂಡ್ ಸರ್, ಈ ಗಾಡಿಗೆ ಏನ್ ಹೇಳಿದ್ರು ಪ್ರೈಸ್?
Sir, 11,25,000 negotiable ಆಗುತ್ತೆ ಸರ್.
ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ ಆಗುತ್ತೆ ಸರ್, ಮಾಡೋಣ.
ಓಕೆ ಸರ್. ಅಂಡ್ ಅದೇ ತರ ಇಲ್ಲಿ ಒಂದು ಟಾಟಾ ಎಕ್ಸಾ ಇದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಪ್ರೀಮಿಯಂ SUV. So ಇದು 6+1 ಗಾಡಿ. ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ಇದು ಫುಲ್ ಟಾಪ್ ಎಂಡ್ ವೆಹಿಕಲ್ ನಿಮ್ಗೆ. ನೋಡ್ತಾ ಇರ್ಬೋದು, ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ಡಿಫಾಗರ್ ಬರುತ್ತೆ, ರಿವರ್ಸ್ ಪಾರ್ಕಿಂಗ್ ಕ್ಯಾಮರಾ ಸೆನ್ಸರ್ಸ್ ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ನೋಡ್ತಾ ಇರ್ಬೋದು, ಕ್ಯಾಮರಾ ಇದೆ ನಿಮ್ಗೆ, ಡಿಫಾಗರ್ ಕೂಡ ಇದೆ. ಅಂಡ್ ಗಾಡಿ ನಂಬರ್ ಕೂಡ ನೀಟಾಗೆಲ್ಲ ತೋರಿಸ್ತಾ ಇದೀನಿ.
ನಾಗೇಂದ್ರಣ್ಣ.
ಅಂಡ್ ಸೊ ಇದರಲ್ಲಿ ನಿಮ್ಗೆ air bag, ABS, leather interiors, steering mounted controls, touch screen, ನಿಮ್ಗೆ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್, ಆಮ್ರೆಸ್ಟ್ ಎಲ್ಲ ಬರುತ್ತೆ. ಸರ್, ಇದು ಯಾವ್ದು ಮಾಡ್ಲಿದು?
Sir, 2019 ಮಾಡಲ್ಲು.
ಓಕೆ.
ಟಾಟಾ ಎಕ್ಸಾ, ಒಳ್ಳೆ ಫ್ಯೂಚರ್ ಗಾಡಿ. 1,40,000 kilometer driven ಆಗಿದೆ.
ಓಕೆ, 1,40,000 ಆಗಿದೆ.
40,000 kilometer driven ಆಗಿದೆ.
ಶೋರೂಮ್ ಸರ್ವಿಸ್ ಟ್ರ್ಯಾಕ್?
ಹೌದು ಸರ್, ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ ಸರ್, ಈ ವೆಹಿಕಲ್ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
Sir, 10.75 negotiable sir.
10,75,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಟಾಟಾ ನಿಮ್ಗೆ ಬ್ರ್ಯಾಂಡಿಂಗ್ ಮಾತ್ರ ಸೂಪರ್ ಆಗಿರುತ್ತೆ. ಬಿಲ್ಡ್ ಕ್ವಾಲಿಟಿ ವೈಸ್ ಕೂಡ ಸೂಪರ್ ಆಗಿರುತ್ತೆ. Full top end vehicle. ಇದರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಆಲ್ ರೌಂಡ್ ವೆಹಿಕಲ್, ಎಲ್ಲ ಫೀಚರ್ಸ್ ಬರುತ್ತೆ ನಿಮ್ಗೆ. ಏರ್ ಬ್ಯಾಗ್ ಇಂದ ಹಿಡಿದ್ಬಿಟ್ಟು touch screen, steering mounted controls, leather interiors. So ನಿಮ್ಗೆ ಗಾಡಿ ಇದು ಸೆಕೆಂಡ್ ರೋ. ಸೊ ಇದು ಬಂದ್ಬಿಟ್ಟು 6+1. ಸೊ ನೋಡ್ತಾ ಇರ್ಬೋದು, ಸೆಕೆಂಡ್ ರೋ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ. ಲೆಗ್ ರೂಮ್, ಹೆಡ್ ರೂಮ್ ಮಾತ್ರ ಪ್ರೀಮಿಯಂ ಸೂಪರ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇಲ್ಲೂ ಕೂಡ ಸೆಕೆಂಡ್ ರೋ ಅಲ್ಲಿ AC ಬರುತ್ತೆ, ಚಾರ್ಜಿಂಗ್ ಪೋರ್ಟ್ ಕೂಡ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ಆಮ್ರೆಸ್ಟ್ ಕೂಡ ಬರುತ್ತೆ ನಿಮ್ಗೆ. ಇದು ಬಂದ್ಬಿಟ್ಟು ಥರ್ಡ್ ರೋ. ಸರ್, ಏನ್ ಹೇಳಿದ್ದು? 10 lakh?
Sir, 10,75,000 negotiable ಆಗುತ್ತೆ ಸರ್.
ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ ಸರ್.
ಆರಾಮಾಗಿ ಒಂದು 3 to 4-5 lakhs DOWNPAYMENT ಮಾಡ್ಬಿಟ್ರೆ ಮಿಕ್ಕಿದೆಲ್ಲ
ಸರ್, 2 ಲ್ಯಾಕ್ DOWNPAYMENT ಮಾಡಿದ್ರೆ ಸಾಕು, ಮಿಕ್ಕಿದ ಲೋನ್ ಆಗುತ್ತೆ.
ಲೋನ್ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ.
ಓಕೆ ಸರ್, ಅಂಡ್ ಅದೇ ತರ ಪೋಲೋ ಹುಡ್ಕೋರ್ಗೆ ಮಾತ್ರ ಈ ಸಲ ಸೂಪರ್ ಆಗಿರೋ ಎರಡ್ ಮೂರ್ ಪೋಲೋ ನಾ ತೋರಿಸ್ತಾ ಇದೀನಿ. ಅದು ಕೂಡ ಇದು ಡೀಸೆಲ್ ಕಾರು. ಪೋಲೋ ಡೀಸೆಲ್ ಸಿಗೋದು ಸ್ವಲ್ಪ ಕಷ್ಟ ಇದೆ. ನೋಡ್ತಾ ಇರ್ಬೋದು, ಫುಲ್.
Sir, 2019 model.
ಜಿಟಿನಾ ಸರ್ ಇದು?
2019 sir, Highline Plus, full top end.
Okay okay
Single owner ಗಾಡಿ, 60,000 kilometer driven ಆಗಿದೆ. 9 lakh negotiable sir.
9 lakh negotiable.
Negotiable ಆಗುತ್ತೆ.
ಸರ್, ಇದು 1.2?
Sir, 1.6.
1.6 diesel engine.
1.6 Diesel, Highline Plus.
Highline Plus, full top end vehicle. ನಿಮ್ಗೆ ಡಿಫಾಗರ್ ಕೂಡ ಇದೆ ನಿಮ್ಗೆ, reverse parking camera sensor, packed Polo ಅಂತಾನೆ ಹೇಳ್ಬೋದು. Company fitted alloy wheels. Sir, ಇದು ಪೋಲೋ ಎಷ್ಟು ರನ್ ಆಗಿದೆ?
ಸರ್, 60 ಕಿಲೋಮೀಟರ್ ಏನೋ ರನ್ ಆಗಿದೆ, 60,000.
ಕಿಲೋಮೀಟರ್ ರನ್ ಆಗಿದೆ ನಿಮ್ಗೆ. ಸೊ ನಿಮ್ಗೆ ಇದ್ರಲ್ಲೂ ಕೂಡ same air bag, touch screen, steering mounted controls ಎಲ್ಲ ಬರುತ್ತೆ. Packed vehicle. So ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ ನಿಮ್ಗೆ. ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, ಇದಕ್ಕೆ 9,25,000 negotiable ಆಗುತ್ತೆ ಸರ್.
2019 ಮಾಡ್ಲು?
ಹೌದು sir, 19 model, single owner, Highline Plus, fully top end vehicle.
Full Top end.
ಹೌದು ಸರ್.
ಓಕೆ ಸರ್, ಸೊ ಇಲ್ಲೊಂದು ಬೊಲೆರೋ ಇದೆ. ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಬೊಲೆರೋ ಪವರ್ ಪ್ಲಸ್ ಸರ್ ಇದು, SLX?
Sir, SLX.
Power plus vehicle.
ಹೌದು ಸರ್.
ಯಾವ ಸರ್ ಮಾಡ್ಲು?
Sir, 2020 model sir. Single owner. Sir, 1 lakh kilometer driven ಆಗಿದೆ ಗಾಡಿ.
8,25,000 negotiable ಆಗುತ್ತೆ ಸರ್ ಗಾಡಿ.
8,25,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ ನಿಮ್ಗೆ.
ನೆಗೋಷಿಯಬಲ್ ಆಗುತ್ತೆ sir.
ಸೊ ನೋಡ್ತಾ ಇರ್ಬೋದು, ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ, ಎಕ್ಸ್ಟ್ರೀಮ್ ಆಗಿದೆ. ಇದು ಬಂದ್ಬಿಟ್ಟು ಪವರ್ ಪ್ಲಸ್. ಸೊ ಆಫ್ ರೋಡ್ ಗೆ ಮಾತ್ರ ಕಿಂಗ್ ಅಂತ ಹೇಳ್ಬೋದು. Bolero Power Plus SLX vehicle. So ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಬೊಲೆರೋದಲ್ಲಿ ಏರ್ ಬ್ಯಾಗು, ನಿಮ್ಗೆ ಲೆದರ್ ಇಂಟೀರಿಯರ್ಸ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ?
ಸರ್?
ರನ್ ಎಷ್ಟಾಗಿದೆ?
Sir, 1 lakh kilometre, 1 lakh.
Sir, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಒಂದು 8 ಲಾಕ್, 8 ಲಕ್ಷ ಕೊಡೋಣ ಸರ್ ಗಾಡಿನ.
8 lakhs final?
ಕೊಡೋಣ sir.
Okay sir. Same brand Mahindra XUV 500 W8 variant ಇದೆ ನಿಮ್ಗೆ. ಇದ್ರಲ್ಲೂ ಕೂಡ ನಿಮ್ಗೆ ಎಲ್ಲಾ ಫೀಚರ್ಸ್ ಬರುತ್ತೆ. ಹೇಳಿ ಸರ್, ಮಾಡ್ಲಿದು.
Sir, 2015 model, second owner. 89,000 kilometre driven ಆಗಿದೆ ಗಾಡಿ. 89,000.
89,000 ನೋಡಿದೆ.
ಹೌದು ಸರ್, ಹೌದು. ಗಾಡಿ 8 ಲ್ಯಾಕ್ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
8 ಲ್ಯಾಕ್ಸ್ ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸ್ವಲ್ಪ ಸರ್, ಸಣ್ಣ ಪುಟ್ಟ.
ಸೊ ನೋಡ್ತಾ ಇರ್ಬೋದು, 8 ಲ್ಯಾಕ್ಸ್ ಸಣ್ಣ ಪುಟ್ಟ ನಿಮ್ಗೆ ನೆಗೋಷಿಯಬಲ್ ಆಗುತ್ತೆ.
W8 top end vehicle sir.
W8 top end vehicle. ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಇದ್ರಲ್ಲಿ. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ super. So air bag, ABS, leather interiors, steering mounted controls ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಸೊ ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ ಸರ್. ಇದರಲ್ಲಿ ಎಷ್ಟು, ಸಿಕ್ಸ್ ಏರ್ ಬ್ಯಾಗ್ ಬರುತ್ತಾ?
6 ಏರ್ ಬ್ಯಾಗ್ ಬರುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಸಿಕ್ಸ್ ಏರ್ ಬ್ಯಾಗ್ ಬರುವಂತ ವೆಹಿಕಲ್, ಫ್ಯಾಮಿಲಿ ಪರ್ಪಸ್ ಮಾತ್ರ ಸೂಪರ್. 8 ಲ್ಯಾಕ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಯಾರು ಕೊಡ್ತಾರೆ ಸರ್?
ಎರ್ಟಿಗಾ?
15 ಮಾಡಲು 7 ಲ್ಯಾಕ್ ಮೇಲೆ ಲೋನ್ ಆಗುತ್ತೆ ಸರ್ ಗಾಡಿಗೆ.
ಈ ಗಾಡಿಗೆ 7 ಲ್ಯಾಕ್ಸ್ ಲೋನೇ ಆಗೋಗ್ಬಿಡುತ್ತೆ.
ಲೋನೇ ಆಗುತ್ತೆ 7 ಲ್ಯಾಕ್ ತನಕ.
ಓಕೆ ಸರ್. ಎರ್ಟಿಗಾ ಬೇಕಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ರು, ಅವ್ರಿಗೋಸ್ಕರ ಎರ್ಟಿಗಾ ಇದೆ. ಅದು ಕೂಡ diesel, petrol sir ಇದು?
Sir, diesel, ZDI top end vehicle. 2016 model, single owner. 2015 model, single owner, ZDI.
ZDI full top end diesel.
ಹೌದು sir. Diesel, ZDI top end vehicle.
Okay sir, ಈ ಗಾಡಿ ಏನ್ ಪ್ರೈಸ್ ಕೊಟ್ಬಿಡ್ತಾ ಇದ್ದೀರಾ?
ಸರ್, ಇದು 1,10,000, showroom history ಇದೆ ಗಾಡಿ. ಇಲ್ಲ, ಗಾಡಿ ತುಂಬಾ ಚೆನ್ನಾಗಿದೆ. ಮೈಂಟೈನ್ ಎಲ್ಲ ಒಳ್ಳೆ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಗಾಡಿ. ಇದು 7,10,000 ಹೇಳ್ತೀವಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀರಾ?
ಹೌದು ಸರ್. 6 ಲಕ್ಷ ಲೋನೇ ಆಗುತ್ತೆ ಸರ್ ಗಾಡಿಗೆ.
ಸೊ ಒಂದೂವರೆ DOWNPAYMENT ಮಾಡ್ಬಿಟ್ರೆ ಸಾಕು ನಿಮ್ಗೆ.
1 ಲ್ಯಾಕ್ ತಂದ್ರೆ ಸಾಕು ಸರ್.
1 ಲಕ್ಷನೇ DOWNPAYMENT ಮಾಡ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಲೋನು.
ತಂದ್ರೆ ಮಿಕ್ಕಿದ ಲೋನ್ ಆಗುತ್ತೆ ಸರ್, ಹೌದು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಇಂಟೀರಿಯರ್ಸ್ ಕೂಡ ತೋರಿಸ್ತಾ ಇದೀನಿ. ಅಂಡ್ ಇದ್ರಲ್ಲೂ ಕೂಡ air bag, leather interiors and ನಿಮ್ಗೆ company fitted music system, leather interiors ಮಾತ್ರ ಪ್ರೀಮಿಯಂ ಆಗಿದೆ. ನಿಮ್ಗೆ ರೂಫ್ AC ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಸೊ ಇದು mainly diesel vehicle, ZDI full top end ಗಾಡಿ. ನಿಮ್ಗೆ ABS ಎಲ್ಲ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಸರಿ, ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, 7,10,000 ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀರಾ?
ಕೊಡೋಣ ಸರ್.
ಓಕೆ Hyundai Verna 1.6 SX petrol ಹುಡ್ಕೋರ್ಗೆ ಒಂದು ಗಾಡಿ ಇದೆ, ನೋಡ್ತಾ ಇರ್ಬೋದು. ಸೊ ಪೆಟ್ರೋಲ್ ಅಂದ್ರೆ ಇಂಜಿನ್ ಮಾತ್ರ ಕ್ಲೀನ್ ಆಗಿರುತ್ತೆ ನಿಮ್ಗೆ. Full top end, company fitted alloy wheels, ನಿಮ್ಗೆ ರಿವರ್ಸ್ ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಯಾವ್ದು ಮಾಡ್ಲಿದು?
Sir, 2015 model, second owner. 84,000 kilometre driven ಆಗಿದೆ. SX option ಅಲ್ಲಿ ಇದು, ಪುಷ್ ಬಟನ್ ಬರುತ್ತೆ. Petrol vehicle.
Okay sir, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್.
ಕೋಟಿಂಗ್ ಏನು ಪ್ರೈಸ್?
ಸರ್, 6 ಲ್ಯಾಕ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
6 ಲ್ಯಾಕ್ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಇದು ಫುಲ್ ಟಾಪ್ ಎಂಡ್ ವೆಹಿಕಲ್. ನಿಮ್ಗೆ ಇದ್ರಲ್ಲೂ ಕೂಡ alloy wheels, steering mounted controls ಎಲ್ಲ ಬರುತ್ತೆ. ಸೊ ಪೆಟ್ರೋಲ್ ವರ್ಣ ಹುಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ಅಂಡ್ ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ?
ಸರ್, 84,000 kilometre run ಆಗಿದೆ.
ಓಕೆ ಸರ್. ಅಂಡ್ ಅದೇ ತರ ಓಮ್ನಿ ಹುಡ್ಕೋರ್ಗೆ ಇಲ್ಲೊಂದು ಓಮ್ನಿ ಇದೆ. ಯಾರೋ ಕಮೆಂಟ್ ಮಾಡಿದ್ರು ಸರ್ ಓಮ್ನಿ ಬೇಕಂತ ಹೇಳ್ಬಿಟ್ಟು. ಕ್ಲೀನ್ ಆಗಿದೆ ಓಮ್ನಿ ಮಾತ್ರ. ಸರ್, ಎಷ್ಟು ರನ್ ಆಗಿದೆ ಇದು ಓಮ್ನಿ?
ಸರ್, ಏಟ್ ಸೀಟರ್ ಇದು, 75,000 ಕಿಲೋಮೀಟರ್ ರನ್ ಆಗಿದೆ.
ಬರೀ 75,000 ಅಷ್ಟೇ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ಓನರ್ಶಿಪ್ ಏನಾಗಿದೆ?
Sir, 2018 model, single owner vehicle.
Sir, ಈ ವೆಹಿಕಲ್ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು 340 ಕೊಡೋಣ ಸರ್.
3,40,000.
40,000 ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ 100% ಸಿಗುತ್ತೆ. ನಿಮ್ಗೆ ಬರೀ 3,40,000 ಗೆ ಫೈನಲ್ ಮಾಡಿ ಕೊಡ್ತಿದಾರೆ.
ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, 18 ಮಾಡ್ಲು. ಸೊ ಅದು ಕೂಡ ಸಿಂಗಲ್ ಓನರ್. ಸಿಂಗಲ್ ಓನರ್ ಓಮ್ನಿ ಸಿಗದೇ ಇಲ್ಲ ನಿಮ್ಗೆ. ಅದು ಕೂಡ 2018 ಮಾಡ್ಲು. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
ನಿಮ್ ಸಬ್ಸ್ಕ್ರೈಬರ್ಸ್ಗೆ ಇನ್ನೊಂದು 5-10 ಸಾವಿರ ಕಡಿಮೆ ಮಾಡ್ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ನಮ್ ಚಾನಲ್ ಕಡೆಯಿಂದ ಬಂದ್ರೆ ನಿಮ್ಗೆ 5,000 to 6,000 negotiable ಮಾಡಿ ಕೊಟ್ಬಿಡ್ತಾರೆ ನಿಮ್ಗೆ. ಒಳ್ಳೆ ಡೀಲಿಂಗ್ ಅಂತಾನೆ ಹೇಳ್ಬೋದು. ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಟ್ಬಿಡ್ತಾರೆ ನಿಮ್ಗೆ ಈ ಗಾಡಿನ. ಅದು ಮಾಡ್ಲಿದು?
Sir, 2016 ಮಾಡಲು, RXT Kwid. Single air bag ಬರುತ್ತೆ, mid variant. 33,000 kilometre driven ಆಗಿದೆ ಗಾಡಿ.
Single owner?
Second owner sir.
Second owner.
Second owner.
Only 33 ಅಷ್ಟೇ?
ಅಷ್ಟೇನೆ ಸರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, 2,85,000 ಕೊಟ್ ಮಾಡ್ತಾ ಇದೀನಿ ಸರ್. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಬರೀ 2,85,000ಗೆ ನಿಮ್ಗೆ ನೋಡ್ತಾ ಇರ್ಬೋದು ಕ್ವಿಡ್ ಸಿಗ್ತಾ ಐತೆ ಕಾರ್ ಲೈನ್ಸ್ ಅಲ್ಲಿ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, single air bag, touch screen, only 33,000 kilometre. ನಿಮ್ಗೆ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಸರ್, ಇವಾಗ ಕ್ವಿಡ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್?
ಸರ್, 18+ ಬರುತ್ತೆ ಸರ್, 20 ತನಕ ಬರುತ್ತೆ ಸರ್.
20 ಆರಾಮಾಗಿ ಬರುತ್ತೆ.
ಬರುತ್ತೆ ಸರ್.
ಏನ್ ಹೇಳಿದ್ದು price? 3 lakh?
Sir, 2,85,000.
285 final?
ಇಲ್ಲ ಸರ್, ಒಂದು ಸ್ವಲ್ಪ ಕೊಡೋಣ ಸರ್.
ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಬಟ್ ಆದ್ರೂ ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. ಅದೇ ತರ Hyundai i20 Asta, full top end vehicle, diesel petrol?
Sir, diesel, 2013 model, single owner ಗಾಡಿ.
ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಡೀಸೆಲ್ ಸರ್, 84 thousand kilometre run ಆಗಿದೆ ಗಾಡಿ. ತುಂಬಾ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು. ಫುಲ್ ಟಾಪ್ ಎಂಡ್, ಇದರಲ್ಲಿ ಎಲ್ಲಾ ಫೀಚರ್ಸ್ ಬರುತ್ತೆ ನಿಮಗೆ. Defogger, air bag, ABS and reverse parking camera, sensors, alloy wheels ಎಲ್ಲ ಬರುತ್ತೆ. ಸರ್, ಎಷ್ಟು ರನ್ ಆಗಿದೆ ಗಾಡಿ ಇದು? 80,000 ಹೊಡಿದೆ?
ಹೌದು ಸರ್.
ಬ್ರಿಡ್ಜ್‌ಸ್ಟೋನ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. And steering mounted controls, leather interiors. So diesel vehicle, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ಅದು ಕೂಡ white colour Asta, full top end. Sir, ಇವಾಗ ಈ ಆಸ್ಟಾಗ ಒಂದು ಒಳ್ಳೆ ಫುಲ್ ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, 450 ಫೈನಲ್ ಕೊಡೋಣ ಸರ್.
4,50,000 ಡೀಸೆಲ್.
50,000 final ಕೊಡೋಣ. ಹೌದು ಸರ್, 3,75,000 ಲೋನ್ ಆಗುತ್ತೆ. ಒಂದ್ 80,000 ಕ್ಯಾಶ್ ತಂದ್ಬಿಟ್ಟು ಗಾಡಿ ತಗೊಂಡೋಗಿ ಸರ್.
ಓಕೆ ಸರ್, ಅದೇ ತರ white colour Maruti Suzuki Swift, diesel, petrol?
Sir, petrol, 2016 model. Single owner, ZX plus, full top end vehicle.
ಈ ಗಾಡಿಗೆ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
Sir, 2016 model, single owner vehicle. 90,000 kilometer driven ಆಗಿದೆ ಗಾಡಿ. ಪುಷ್ ಬಟನ್ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ ಗಾಡಿಲಿ. ಸರ್, ಇದು 560 ಕೊಡೋಣ ಸರ್ ಫೈನಲ್.
5,60,000.
ಕೊಡೋಣ ಸರ್.
ಇದು ನೋಡ್ತಾ ಇರ್ಬೋದು, ZXI full top end vehicle ನಿಮ್ಗೆ, 2016 ಮಾಡ್ಲು.
ಸರ್, VX ಐನ ಐದು ಕಡಿಮೆ ಯಾರು ಕೊಡಲ್ಲ.
ಹೌದು.
2000 ZX ಕೊಡ್ತೀವಿ sir, ZX plus.
So ನೋಡ್ತಾ ಇರ್ಬೋದು, ಈ ಕಾರ್ ಆಲ್ಮೋಸ್ಟ್ ನಿಮ್ಗೆ ಒಂದು ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ವೆಹಿಕಲ್ ಎಷ್ಟು ರನ್ ಆಗಿದೆ?
Sir, 90,000 kilometer, showroom history ಇದೆ.
ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, touch screen, leather interiors, push button start ಬರುತ್ತೆ. ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಬಂದ್ರೆ ಫುಲ್ ಟಾಪ್ ಎಂಡ್ ಆಪ್ಷನಲ್ ಅಂತಾನೆ ಗಾಡಿ. ಅಂಡ್ ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಬರ್ತೈತೆ. ಅಂಡ್ ಸರ್, ಏನ್ ಹೇಳಿದ್ದು ಪ್ರೈಸ್ ಇದು?
Sir, 5,60,000.
560.
560.
ಅದೇ ತರ ಪೋಲೋ ಹುಡ್ಕೋರ್ಗೆ ನೋಡ್ತಾ ಇರ್ಬೋದು, ಸೆಕೆಂಡ್ ಪೋಲೋ ನಮ್ ವಿಡಿಯೋದಲ್ಲಿ. ಅಂಡ್ ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ ಪೋಲೋನ. ಅಂಡ್ ಸರ್, ಇದು ಯಾವ್ದು ಮಾಡ್ಲಿದು?
Sir, 2014 model, second owner, Highline. Top end vehicle ಗಾಡಿ. 73,000 kilometer driven ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಫ್ರೆಶ್ ಆಗಿ ಇನ್ಶೂರೆನ್ಸ್, ಫ್ರೆಶ್ ಆಯಿಲ್ ಸರ್ವಿಸ್. ಗಾಡಿ ಬಂದ್ಬಿಟ್ಟು 4,50,000 ಕೊಟ್ಬಿಡೋಣ ಸರ್ ಫೈನಲ್. 50,000 ತಗೊಂಬನ್ನಿ ಸರ್, 4 ಲಕ್ಷ ಲೋನ್ ಮಾಡಿಸ್ಬಿಟ್ಟು ಕೊಡ್ತೀನಿ ಗಾಡಿನ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಒಂದ್ ಒಳ್ಳೆ ಡೀಲ್ ಅಂತ ಹೇಳ್ಬೋದು. ನಂಬರ್ ಕೂಡ ತುಂಬಾ ಚೆನ್ನಾಗಿದೆ, 2600 vehicle number. And ಇದು ಡೀಸೆಲ್ ವೆಹಿಕಲ್ ಸರ್?
ಹೌದು ಸರ್, ಹೈಲೈನ್.
ಹೈಲೈನು, ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇದ್ರಲ್ಲೂ ಕೂಡ air bag, steering mounted controls, touch screen, sorry, music system. Sir, ಇದು ಪೋಲೋ ಎಷ್ಟು ರನ್ ಆಗಿದೆ?
73,000 kilometer driven ಆಗಿದೆ ಸರ್.
ಸರ್, ಬರೀ 60,000 DOWNPAYMENT ಮಾಡ್ಬಿಟ್ರೆ
ಹಾ, ಫುಲ್ ಅಮೌಂಟ್ ಲೋನ್ ಆಗುತ್ತೆ ಸರ್, ಹೌದು.
ಅಂಡ್ ಅದೇ ತರ ಇಲ್ಲೊಂದು ಹುಂಡೈ ವೆಹಿಕಲ್ ಇದೆ. ಹೇಳಿ sir details.
Sir, 2014 model, single owner. Grand i10, sports variant, 4,30,000 negotiable sir.
4 lakh Negotiable.
30,000 negotiable.
Diesel, petrol?
Sir, petrol, 64,000 kilometer driven ಆಗಿದೆ ಗಾಡಿ.
ಸೊ ನೋಡ್ತಾ ಇರ್ಬೋದು, ಬರೀ 64,000 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ ವೆಹಿಕಲ್. ಇದರಲ್ಲೂ ಕೂಡ ಏರ್ ಬ್ಯಾಗು, ABS, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ.
ಬರುತ್ತೆ.
ಇದು ಪೆಟ್ರೋಲ್ 1
ಪುಷ್ ಬಟನ್ ಸ್ಟಾರ್ಟ್ ಸರ್ ಇದು ನಾನು 1.2.
1.2.
Two Kappa engine.
Start ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
1.2 petrol engine. Sir, ಇದು ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, ಇದು 64,000 kilometre driven ಆಗಿದೆ.
ಸರ್, ಏನ್ ಹೇಳಿದ್ದು? 4 lakh?
4,30,000, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀರಾ?
ಕೊಡೋಣ ಸರ್, ಕೊಡೋಣ.
ಓಕೆ. ಸೊ ಬೊಲೆನೋ ಹುಡ್ಕೋರ್ಗೆ ನಿಮ್ಗೆ ಬೊಲೆನೋ ಒಂದಲ್ಲ ಎರಡಲ್ಲ, ಟೋಟಲ್ ಮೂರ್ ಗಾಡಿ ಬೊಲೆನೋ ಇದೆ, ನೋಡ್ತಾ ಇರ್ಬೋದು. ಸರ್, ಈ ಬೊಲೆನೋ ಬಗ್ಗೆ ಡೀಟೇಲ್ಸ್ ಹೇಳಿ.
ಸರ್, ಇದು 2016 model. Single owner sir ಇದು.
ಸಿಂಗಲ್ ಓನರ್ ಸರ್ ಇದು?
ಬನ್ನಿ ಸರ್, ಮುಂದಗಡೆಯಿಂದ ಆರಾಮ.
ಸೊ ನೋಡ್ತಾ ಇರ್ಬೋದು, 2016 ಮಾಡಲು, ಸಿಂಗಲ್ ಓನರ್, ಅಲಾಯ್ ವೀಲ್ಸ್ ಎಲ್ಲ ಬರ್ತದೆ ಗಾಡಿಯಲ್ಲಿ. ಅಂಡ್ ಇದರಲ್ಲಿ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು ನಿಮ್ಗೆ touch screen, leather interiors, steering mounted controls, Full top end ಗಾಡಿ.
Sir, Alpha top end vehicle. Full top end vehicle.
So ನೋಡ್ತಾ ಇರ್ಬೋದು, ಆಲ್ಫಾ ಫುಲ್ ಟಾಪ್ ಎಂಡ್ ಗಾಡಿ, ಅದು ಕೂಡ ವೈಟ್ ಕಲರ್. ಅಂಡ್ ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 72,000 kilometre driven ಆಗಿದೆ.
ಸರ್, ಇವಾಗ ಈ ಬೊಲೆನೋ ಆಲ್ಫಾ ಟಾಪ್ ಎಂಡ್ ಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 6,40,000, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್.
6,40,000 ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀರಾ.
ಕೊಡೋಣ ಸರ್.
4775 vehicle number. ಗಾಡಿ ಮಾತ್ರ ಸೂಪರ್ ಆಗಿದೆ. ಫುಲ್ ಟಾಪ್ ಎಂಡ್ ಗಾಡಿ. ನಿಮ್ಗೆ ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, ಎಲ್ಲ ಫುಲ್ ಪ್ಯಾಕ್ಡ್ ವೆಹಿಕಲ್. ಸೊ ಇನ್ನೊಂದು ಬೊಲೆನೋ ವೆಹಿಕಲ್ ಇದೆ, ಇದು ಕೂಡ ಫುಲ್ ಟಾಪ್ ಎಂಡ್ ವೆಹಿಕಲ್.
ಹೌದು ಸರ್.
ಯಾವ ಸರ್ ಇದು ಮಾಡಲು?
Sir, 2020 model, Alpha, second owner. ಗಾಡಿ ತುಂಬಾ ಚೆನ್ನಾಗಿದೆ. 33,000 ಕಿಲೋಮೀಟರ್ ಡ್ರೈವನ್ ಆಗಿದೆ. Alpha top end vehicle.
ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
Sir, 7 lakh, ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್ ಗಾಡಿನ.
ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀರಾ?
ಒಂದು 70-80,000 ಕ್ಯಾಶ್ ತಗೊಂಬನ್ನಿ ಸರ್, ಮಿಕ್ಕಿದ ಲೋನ್ ಆಗುತ್ತೆ.
ಮಿಕ್ಕಿದ್ ಲೋನ್ ಆಗೋಗ್ಬಿಡುತ್ತೆ.
ಹೌದು ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ನಿಮಗೆ steering mounted controls, leather interiors ಎಲ್ಲ ಬರುತ್ತೆ. ಫುಲ್ ಪ್ಯಾಕ್ಡ್ ವೆಹಿಕಲ್. ಸೊ ಗಾಡಿ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ಫುಲ್ ಟಾಪ್ ಎಂಡ್ ವೆಹಿಕಲ್, ನಾವು ಹೇಳೋದೇ ಬೇಕಾಗಿಲ್ಲ. And rear spoiler, defogger, touch screen, ನಿಮ್ಗೆ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅದೇ ತರ ಇನ್ನೂ ಒಂದು ರೆಡ್ ಕಲರ್ ವೆಹಿಕಲ್ ಇದೆ, ನೋಡ್ತಾ ಇರ್ಬೋದು. ಅಂಡ್ ಈ ಸಲ ಮಾತ್ರ ಇದು ಬಲೆನೋ ಹುಡ್ಕೋರ್ಗೆ ನಿಮ್ಗೆ ವೈಟ್ ಕಲರ್ ಸಿಗುತ್ತೆ, ಬ್ಲೂ ಸಿಗುತ್ತೆ, ಅಂಡ್ ಅದೇ ತರ ರೆಡ್, ಮೂರು ಆಪ್ಷನ್ ಇದೆ ನಿಮ್ಗೆ. ಯಾವ್ದು ಬೇಕಿದ್ರು ತಗೋಬಹುದು. ಹೇಳಿ sir.
Sir, 2019 model, second owner. Zeta button start ಬರುತ್ತೆ ಇದು. ಆಟೋಮೆಟಿಕ್ ಸರ್ ಇದು ಗಾಡಿ.
So automatic vehicle. So ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸಿವರ್ ಪಾರ್ಕಿಂಗ್ ಸೆನ್ಸರ್ಸ್, ಅದೇ ತರ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಬರುತ್ತೆ. ಸರ್, ಓನರ್ಶಿಪ್ ಏನಾಗಿದೆ ಇದು?
ಸರ್, ಸೆಕೆಂಡ್ ಓನರ್ ಆಗಿದೆ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಈ ಗಾಡಿಗೆ ಬಂದ್ಬಿಟ್ಟು 2009 ಝೀಟಾ ಗಾಡಿ. 5,70,000 ಕೊಟ್ಬಿಡೋಣ ಸರ್ ಫೈನಲ್.
ಸರ್, ಹೇಳಿ, 5 lakh?
70,000 ಕೊಡೋಣ ಸರ್ ಫೈನಲ್.
5,70,000ಗೆ ನಿಮ್ಗೆ ಬಲೆನೋ ಸಿಗ್ತೈತೆ, ನೋಡ್ತಾ ಇರ್ಬೋದು ನಿಮ್ಗೆ. ಅದು ಕೂಡ ಆಟೋಮೆಟಿಕ್ ವೆಹಿಕಲ್, Zeta, push button start ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹೌದು sir. ಹೌದು ಸರ್, ಹೌದೌದು.
ಅದೇ ತರ ಬೊಲೆರೋ ಹುಡ್ಕೋರ್ಗೆ
ಒಂದ್ 50,000 ತಂದ್ರೆ ಮಿಕ್ಕಿದೆಲ್ಲ ಲೋನ್ ಆಗ್ಬಿಡುತ್ತೆ ಸರ್ ಗಾಡಿಗೆ.
ಬರೀ 50,000 DOWNPAYMENT ಮಾಡ್ಬಿಟ್ರೆ ಸಾಕು, ನಿಮ್ಗೆ ಮಿಕ್ಕಿದ್ದು ವೆಹಿಕಲ್ ಎಲ್ಲ ಲೋನ್ ಅಲ್ಲಿ ಮಾಡ್ಕೊಟ್ಬಿಡ್ತಾರೆ ನಿಮ್ಗೆ ವೆಹಿಕಲ್ ನ. ಅಂಡ್ ಅದೇ ತರ ಇಲ್ಲೊಂದು ಬೊಲೆರೋ, ಇದು ಸಾರಿ, ಬ್ರಿಜಾ ಇದೆ. ಹೇಳಿ sir Brezza.
Sir, Brezza 2021 ZX plus, fully top end vehicle. Single owner, 48,000 kilometre driven ಆಗಿದೆ ಗಾಡಿ.
ಈ ಗಾಡಿ ಎಷ್ಟು ರನ್ 48,000 ಅಷ್ಟೇ?
ಹೌದು ಸರ್, ಅಷ್ಟೇ.
Diesel vehicle?
Petrol vehicle sir, ZXi plus.
Okay okay
With service record ಇದೆ ಗಾಡಿ.
ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಎಲ್ಲ?
ಹೌದು ಸರ್, ಹೌದು.
ಏನಾಗಿದೆ ಸರ್?
ಹೌದು ಸರ್, ಸಿಂಗಲ್ ಓನರ್ ಸರ್.
ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು 9,75,000 negotiable ಮಾಡಿ ಕೊಡೋಣ ಸರ್.
975,000 negotiable.
Negotiable ಮಾಡಿ ಕೊಡೋಣ ಸರ್, ಖಂಡಿತ.
ಸೊ ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್, ಡೀಸೆಲ್ ಅಲ್ಲ.
Push button, fully top end vehicle.
Push button start ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ನಿಮ್ಗೆ ನೋಡ್ತಾ ಇರ್ಬೋದು, touch screen, leather interiors, steering mounted controls, push button start ಎಲ್ಲ ಬರುತ್ತೆ ಗಾಡಿಯಲ್ಲಿ ಸರ್. ಈ ಗಾಡಿಗೂ ಆರಾಮಾಗಿ ಒಂದು 80% ಲೋನ್ ಆಗುತ್ತಲ್ಲ?
ಖಂಡಿತ ಆಗುತ್ತೆ ಸರ್.
ಓಕೆ, ಅದೇ ತರ.
8 ಲ್ಯಾಕ್ ಮೇಲೆ ಲೋನೇ ಆಗುತ್ತೆ ಸರ್ ಗಾಡಿಗೆ.
ಓಕೆ, ಫುಲ್ಲು ಪ್ರೀಮಿಯಂ ವೆಹಿಕಲ್. ಅದೇ ತರ ಇಲ್ಲೊಂದು Celerio.
Celerio. Automatic sir. 2017, single owner vehicle sir.
Sir, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು
Sir, 70,000 kilometer driven ಆಗಿದೆ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. 4,30,000 negotiable ಮಾಡ್ಕೊಡೋಣ ಸರ್.
4,30,000 ಇನ್ನು ನೆಗೋಷಿಯಬಲ್ ಮಾಡಿ ಕೊಡ್ತೀರಾ.
ಕೊಡೋಣ ಸರ್.
ಇದು ಬಂದ್ಬಿಟ್ಟು 17 ಮಾಡಲು, ಪೆಟ್ರೋಲ್, ಸಿಂಗಲ್ ಓನರ್ ಗಾಡಿ.
3.5 ಲೋನ್ ಆಗುತ್ತೆ ಸರ್ ಗಾಡಿಗೆ.
ಓಕೆ, ಅದೇ ತರ ಟೊಯೋಟಾ ಲಿವೋ ಡೀಸೆಲ್ ವೆಹಿಕಲ್ ಇದೆ, ನೋಡ್ತಾ ಇರ್ಬೋದು. ಅದು ಕೂಡ ಸಿಂಗಲ್ ಓನರ್ ಗಾಡಿ. ಯಾವ sir ಮಾಡಲು?
Sir, 2013 ಮಾಡಲು, single owner. 1,20,000 kilometer driven ಆಗಿದೆ ಗಾಡಿ. 1.3 diesel engine. ಗಾಡಿ ತುಂಬಾ ಚೆನ್ನಾಗಿದೆ. 4,45,000 ಹೇಳ್ತಾರೆ. ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಸರ್.
ಇನ್ನು ಕೂಡ ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ನಿಮ್ಗೆ.
ಕೊಡ್ತಾರೆ.
ಅದು ಕೂಡ ನೋಡ್ತಾ ಇರ್ಬೋದು, ಕಲರ್ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ಇದು ಒಳ್ಳೆ ಗಾಡಿ. ಹತ್ರ 4 to 5 lakhs kilometer ಗಂಟ ನಿಮ್ಗೆ ಏನ್ ಪ್ರಾಬ್ಲಮ್ ಇರಲ್ಲ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿರುತ್ತೆ. ಇದ್ರಲ್ಲಿ ಕೂಡ ಡ್ಯುಯಲ್ ಟೋನ್ ಡ್ಯಾಶ್ ಬೋರ್ಡ್ ಬರುತ್ತೆ, ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್, ನಿಮ್ಗೆ ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಸೊ ನಿಮ್ಗೆ ಇಟಿಯೋಸ್ ಲಿವೋ ಒಳ್ಳೆ ಮೈಲೇಜ್ ಬರುತ್ತೆ ಸರ್. ಹತ್ತತ್ರ ಒಂದು 22 ಬರುತ್ತೆ ಸರ್ ಮೈಲೇಜ್?
ಬರುತ್ತೆ ಸರ್, 20ರ ಮೇಲೆ ಬರುತ್ತೆ ಸರ್.
ಓಕೆ, ಸೊ ಇಲ್ಲೊಂದು i20 ಇದೆ. Asta full top end sir ಇದು?
ಹೌದು ಸರ್.
ಎಷ್ಟು ರನ್ ಆಗಿದೆ ಸರ್ i20?
Sir, ಇದು 2011, second owner. ಗಾಡಿ ಬಂದ್ಬಿಟ್ಟು 55,000 kilometer driven ಆಗಿದೆ.
ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು 3,50,000 ಹೇಳೋಣ, ನೆಗೋಷಿಯಬಲ್ ಮಾಡ್ಕೊಡೋಣ ಸರ್.
350.
Negotiable ಮಾಡ್ಕೊಡೋಣ ಸರ್.
ಸರ್, ಇದು ಡೀಸೆಲ್ ಸರ್ ಇದು?
Sir, petrol.
Petrol vehicle. So ನೋಡ್ತಾ ಇರ್ಬೋದು, ಪೆಟ್ರೋಲ್ ವೆಹಿಕಲ್ i20. ನಿಮ್ಗೆ ಗಾಡಿ ಎಲ್ಲ ಈ ತರ ಇದೆ. ನಿಮ್ಗೆ i20 ಒಳ್ಳೆ ಮೈಲೇಜ್ ಬರುತ್ತೆ. ನಿಮ್ಗೆ ಇನ್ಬಿಲ್ಟ್ ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಅಂಡ್ ಅದು ಕೂಡ ಮ್ಯಾಗ್ನಾ. ಸೊ ನಿಮ್ಗೆ ಇನ್ನೂ ಒಂದು ಬಲೆನೋ ಹುಡುಕೋರ್ಗೆ ಟೋಟಲ್ ನಾಲ್ಕು ವೆಹಿಕಲ್ ಇದೆ. ಹೇಳಿ ಸರ್.
ಸರ್, ಡೀಸೆಲ್ ಇದು ಬಲೇನೋ ಬಂದ್ಬಿಟ್ಟು. ಅದ್ ಮೂರು ಪೆಟ್ರೋಲ್ ವೆಹಿಕಲ್ ಆಯ್ತು, ಇದು diesel sir.
Diesel vehicle.
2016 ಮಾಡಲು, ಸಿಗ್ಮಾ.
Sigma, okay.
Sigma, single owner ಗಾಡಿ, 81,000 ಕಿಲೋಮೀಟರ್ ಡ್ರೈವನ್ ಆಗಿದೆ ಗಾಡಿ. ಇದು 6,20,000 negotiable ಆಗುತ್ತೆ ಸರ್ ಗಾಡಿ.
20 ಇನ್ನು ಕೂಡ 2178 vehicle number.
ನೆಗೋಷಿಯಬಲ್ ಆಗುತ್ತೆ ಸರ್ ಗಾಡಿ.
ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಗಾಡಿ ತುಂಬಾ ಚೆನ್ನಾಗಿದೆ. ಸೊ ಇದು ಮೇನ್ಲಿ ಡೀಸೆಲ್ ವೆಹಿಕಲ್. ಡೀಸೆಲ್ ಬಲೆನೋ ಹುಡ್ಕೋರ್ಗೆ ನಿಮ್ಗೆ ಅಲ್ಲೊಂದು ಆಪ್ಷನ್ ಇದೆ. ಎರಡು ಏರ್ ಬ್ಯಾಗ್ ಬರುತ್ತೆ ಗಾಡಿಯಲ್ಲಿ. ಅದು ಕೂಡ ರೆಡ್ ಕಲರ್. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ ಸರ್. ಏನ್ ಹೇಳಿದ್ರು? 6 lakh?
Sir, 6,20,000 negotiable ಆಗುತ್ತೆ ಸರ್.
ಮಾಡಿ ಕೊಡಿ.
ಹೌದು sir.
And WagonR.
WagonR.
2009 model sir.
Okay.
Second owner. ಗಾಡಿ ಬಂದ್ಬಿಟ್ಟು 97,000 kilometer driven ಆಗಿದೆ ಸರ್. 2,10,000 negotiable ಮಾಡಿ ಕೊಡೋಣ ಸರ್.
210,000 negotiable.
210.
ಇನ್ನೊಂದು ಇಲೈಟ್ i20 ಇದೆ, ಅದು ಕೂಡ ಡೀಸೆಲ್ ವೆಹಿಕಲ್. ಹೇಳಿ sir.
Sir, 2014 ಮಾಡಲು. ಗಾಡಿ ತುಂಬಾ ಚೆನ್ನಾಗಿದೆ. ಆಸ್ಟಾ ಬಟನ್ ಸ್ಟಾರ್ಟ್ ಬರ್ತವೆ ಗಾಡಿ.
ಓಕೆ ಓಕೆ
5,10,20,000 ಹೇಳ್ತಾರೆ, ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಸರ್.
5,20,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡಿ ಕೊಡ್ತಾರೆ sir.
ಅಂಡ್ ಪುಷ್ ಬಟನ್ Start ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇಲೈಟ್ i20 ಹುಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ ನಿಮ್ಗೆ. ಗಾಡಿ ಎಲ್ಲ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದು. ಎಲ್ಲೂ ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ.
4,75,000 negotiable sir.
ಇನ್ನೂ ಕೂಡ ನೆಗೋಷಿಯಬಲ್ ಮಾಡಿ 470ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ, ನೋಡ್ತಾ ಇರ್ಬೋದು.
ಕೊಡ್ತೀವಿ ಸರ್.
ಸೊ ಸೆಕೆಂಡ್ ಡೀಲ್ ಅಂತಾನೆ ಹೇಳ್ಬೋದು. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ air bag, steering mounted controls, defogger ಎಲ್ಲ ಬರುತ್ತೆ. ಫುಲ್ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್ ಸರ್. ಬರೀ 4,70,000 ಫೈನಲ್.
ಹೌದು ಸರ್, ಕೊಡೋಣ ಸರ್.
ಅಂಡ್ ಕ್ರೆಟಾ ಹುಂಡೈ ಹೇಳಿ sir Creta.
Sir, 2016 model.
Okay.
Creta, second owner, 62,000 kilometer driven ಆಗಿದೆ ಗಾಡಿ.
ಓಕೆ.
ಸ್ಟಾರ್ಟಿಂಗ್ ಇಂದಾನೆ ಮಾಡ್ಬಿಡಿ.
ಹುಂಡೈ ಕ್ರೆಟಾ ಹುಡುಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ. ಹೇಳಿ ಸರ್ ಮಾಡ್ಲು.
Sir, 2016 model, second owner, diesel vehicle.
Okay, diesel sir?
Diesel vehicle.
Okay.
62,000 kilometer driven ಆಗಿದೆ ಗಾಡಿ.
ಓಕೆ.
8,50,000 ಹೇಳ್ತಾರೆ, ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಸರ್.
8,50,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
50,000 ನೆಗೋಷಿಯಬಲ್ ಆಗುತ್ತೆ ಸರ್ ಗಾಡಿ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಮಿಡಿಲ್ ವೇರಿಯಂಟ್ ಕ್ರೆಟಾ ಸಿಗೋದು ತುಂಬಾ ಕಷ್ಟ, ಯಾಕಂದ್ರೆ ಫುಲ್ ಟಾಪ್ ಎಂಡ್ ಗಾಡಿಗಳು ಎಲ್ಲಾ ಕಡೆ ಸಿಗೋದು ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ steering mounted controls, air bag, leather interiors and ಎಲ್ಲ ಪ್ಯಾಕ್ಡ್ ವೆಹಿಕಲ್ ಕಂಪ್ಲೀಟ್ ಆಗಿ.
ಮೇಡಮ್, ಅನ್ಲಾಕ್ ಮಾಡಿ.
ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. ಬರೀ 66,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ಹುಂಡೈ ಕ್ರೆಟಾ ನೋಡ್ತಾ ಇರ್ಬೋದು. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಸೇಫ್ಟಿ ಪರ್ಪಸ್ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, leather interiors ನೋಡ್ತಾ ಇರ್ಬೋದು. And company fitted music system. Sir, ಈ ಗಾಡಿಗೆ ಏನ್ ಹೇಳಿದ್ದು price? 8 lakh?
Sir, 8,50,000 negotiable ಆಗುತ್ತೆ sir.
Okay, so Etios Liva GD ಇನ್ನೂ ಒಂದಿದೆ.
GD, 2013 model, second owner.
Okay.
1,20,000 kilometer driven ಆಗಿದೆ.
Okay.
3,70,000 negotiable ಆಗುತ್ತೆ ಸರ್ ಗಾಡಿ.
370 negotiable.
Negotiable ಆಗುತ್ತೆ sir.
Swift VXI.
Sir, 2017 model.
Okay.
Single owner.
Okay.
ಗಾಡಿ ತುಂಬಾ ಚೆನ್ನಾಗಿದೆ. 5,75,000 negotiable sir.
5,75,000 negotiable, VXI petrol vehicle.
Negotiable ಆಗುತ್ತೆ ಸರ್ ಗಾಡಿ.
And ಅದೇ ತರ ಇಲ್ಲೊಂದು ಆಲ್ಟೋ ಇದೆ, ನೋಡ್ತಾ ಇರ್ಬೋದು. ಆಲ್ಟೋ ಹುಡ್ಕೋರ್ಗೆ ಒಂದು ಆಪ್ಷನ್, ಒಳ್ಳೆ ಆಪ್ಷನ್ ಇದೆ.
Sir, 2008 model.
Okay.
Third owner, fresh FC, fresh insurance ಎಲ್ಲ ಆಗಿದೆ ಗಾಡಿ. 1,60,000 ಕೊಡೋಣ ಸರ್ ಗಾಡಿನ.
ಬರೀ 1,60,000ಕ್ಕೆ ನಿಮ್ಗೆ Alto, fresh FC insurance ಎಲ್ಲ ರನ್ನಿಂಗ್ ಇದೆ. ಫ್ರೆಶ್ FC insurance ಎಲ್ಲ ನಿಮ್ಗೆ ರನ್ನಿಂಗ್ ಇದೆ. ಇದರಲ್ಲಿ ಪವರ್ ಸ್ಟೇರಿಂಗ್, AC ಬರುತ್ತೆ ಅಂಡ್ ಎರಡು ಪವರ್ ವಿಂಡೋ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಡೀಸೆಲ್ ವೆಹಿಕಲ್ ಸ್ವಿಫ್ಟ್ ಇದೆ. ಹೇಳಿ sir, Swift diesel.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಟೊಯೋಟಾ ಫಾರ್ಚುನರ್ ಇದೆ, ಫುಲ್ ಟಾಪ್ ಎಂಡ್ ವೆಹಿಕಲ್. ಹೇಳಿ sir details.
Sir, four wheel drive, 2010 model, third owner, 1,40,000 kilometer driven ಆಗಿದೆ.
Fortuner.
ಗಾಡಿಗೆ ಬಂದ್ಬಿಟ್ಟು 10,75,000 ಹೇಳ್ತಾರೆ, ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಸರ್.
ಇದು ಕೂಡ ನೆಗೋಷಿಯಬಲ್ ಆಗುತ್ತೆ.
ಕೊಡ್ತಾರೆ ಸರ್.
ಸೊ ಇದು ಬಂದ್ಬಿಟ್ಟು ಫಾರ್ಚುನರ್ 4x4 ಬರುತ್ತೆ.
ಹೌದು.
ಅಂಡ್ ಫುಲ್ ಟಾಪ್ ಎಂಡ್, ನಾವು ಹೇಳೋದೇ ಬೇಕಾಗಿಲ್ಲ, ಎಲ್ಲಾ ಫೀಚರ್ಸ್ ಬರುತ್ತೆ ಇದರಲ್ಲಿ. ಅಂಡ್ ನಿಮ್ಗೆ ನೋಡ್ತಾ ಇರ್ಬೋದು, 4x4 ಅಂದ್ರೆ ನಿಮ್ಗೆ ಆಫ್ ರೋಡ್ ಗೆ ಎಕ್ಸ್ಟ್ರೀಮ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, touch screen, 4x4 lever, armrest ಎಲ್ಲ ಇದೆ ಗಾಡಿಯಲ್ಲಿ. ಸೊ ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ವೆಹಿಕಲ್ ಈ ತರ ಇದೆ ಗಾಡಿ ಎಲ್ಲ. ಅಂಡ್ ಸರ್, ಏನ್ ಹೇಳಿದ್ರಿ ಈ ವೆಹಿಕಲ್ ಗೆ ಪ್ರೈಸ್?
ಸರ್, 10.75 ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಸರ್.
10,75,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ಹೌದು, ಫೋರ್ ವೀಲ್ ಡ್ರೈವ್ ಸರ್ ಗಾಡಿ.
Okay, four wheel drive.
ಹೌದು ಸರ್.
ಅಂಡ್ ಒಂದು ಸ್ವಿಫ್ಟ್ ಇದೆ, ಹೇಳಿ sir.
Sir, 2008 model, second owner, 1,50,000 kilometer driven ಆಗಿದೆ ಗಾಡಿ. 2,80,000 negotiable ಮಾಡ್ಕೊಡ್ತಾರೆ ಸರ್.
2,80,000 ಇನ್ನು ಕೂಡ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ಕೊಡ್ತಾರೆ ಸರ್.
ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು ಸರ್.